ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಮತಾಂತರ ನಿಷೇಧ ಕಾಯ್ದೆಗೆ ಸಂಪುಟ ಅಸ್ತು ಅಂದಿದೆ. ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ಸಂಪುಟ ಅಸ್ತು ಅಂತ ಹೇಳಿರೋದು, ಗ್ರೀನ್ ಸಿಗ್ನಲ್ ಕೊಟ್ಟಿರೋದು. ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತಂದಿದೆ ಈ ಕಾನೂನನ್ನ ಸರ್ಕಾರ. ಈ ಹಿಂದೆ ದೊಡ್ಡ ಮಟ್ಟದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು, ಮತಾಂತರ ನಿಷೇಧ ಕಾಯ್ದೆಯನ್ನ ಜಾರಿಗೆ ತರೋ ವಿಷಯವಾಗಿ. ಈಗ ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ಸಂಪುಟ ಅಸ್ತು ಅಂತ ಹೇಳಿದೆ. ಇನ್ನು ಈ ಹಿಂದೆ ವಿಧಾನಸಭೆಯಲ್ಲಿ ಅಂಗೀಕಾರ ಆಗಿತ್ತು ಈ ಮಸೂದೆ. 2021 ಡಿಸೆಂಬರ್ 23ನೇ ತಾರೀಕು ವಿಧಾನಸಭೆಯಲ್ಲಿ ಅಂಗೀಕಾರ ಸಿಕ್ಕಿತ್ತು. ಪರಿಷತ್ನಲ್ಲಿ ಈ ಮಸೂದೆ ಮಂಡನೆನೇ ಆಗಿರ್ಲಿಲ್ಲ, ಸಂಖ್ಯಾಬಲ ಕೊರತೆಯಿಂದ ಪರಿಷತ್ನಲ್ಲಿ ಮಂಡನೆ ಆಗಿರ್ಲಿಲ್ಲ. ಇನ್ನು ಕಾಂಗ್ರೆಸ್ ಹಾಗೇನೆ ಜೆಡಿಎಸ್ ಸದಸ್ಯರು ಇದಕ್ಕೆ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇದೀಗ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ನಿರ್ಧಾರಕ್ಕೆ ಬಂದಿದೆ. ಈ ಸುಗ್ರೀವಾಜ್ಞೆ ಬಗ್ಗೆ ಹಾಗಾದ್ರೆ ಕಾನೂನು ಸಚಿವ ಮಾಧುಸ್ವಾಮಿ ಏನೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ನೋಡೋಣ. ಸಂಪುಟ ಸಭೆಯಲ್ಲಿ ಈಗ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾಗಿದೆ ಮತಾಂತರ ನಿಷೇಧ ಕಾಯ್ದೆಗೆ. ಈಗ ಹಾಗಾದ್ರೆ ಯಾರ ಸಮ್ಮುಖದಲ್ಲಿ ಮತಾಂತರ ನಡಿಬೇಕಾಗತ್ತೆ, ಆ ಪ್ರೊಸೀಜರ್ ಏನಿದೆ, ಸುಗ್ರೀವಾಜ್ಞೆಯಲ್ಲಿ ಏನೆಲ್ಲ ಸ್ಪಷ್ಟವಾಗಿ ಸರ್ಕಾರ ಉಲ್ಲೇಖ ಮಾಡಿದೆ, ಅದ್ರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ News18 Kannada ದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕಾಯ್ದೆಗೆ ಸಂಪುಟ ಅಸ್ತು ಅಂತ ಹೇಳಿದೆ. ಸುಗ್ರೀವಾಜ್ಞೆ ಮೂಲಕ ಈ ಕಾನೂನನ್ನ ಜಾರಿಗೆ ತರೋದಕ್ಕೂ ಕೂಡ Karnataka ರಾಜ್ಯದಲ್ಲಿ ಸರ್ಕಾರ ಹೊರಟಿದೆ. ಇವತ್ತು ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹಾಗಾದ್ರೆ ಅದಷ್ಟು ಈಸಿ ಆಗಿರ್ಲಿಲ್ಲ ಸರ್ಕಾರಕ್ಕೂ. ಒಂದು ಧರ್ಮ ಸೂಕ್ಷ್ಮ ವಿಷಯ ಕೈ ಹಾಕಿ ಮತಾಂತರ ಕಾಯ್ದೆ ನಿಷೇಧವನ್ನ ತರೋದು ಈಸಿ ಆಗಿರ್ಲಿಲ್ಲ. ಹಾಗಾದ್ರೆ ಕಾನೂನಲ್ಲಿ ಇದಕ್ಕೆ ಅಡ್ಡಿ ಆತಂಕಗಳು ಏನೇನ್ ಇದ್ವು ಅದ್ರ ಬಗ್ಗೆ ನಿಮ್ಗೀಗ ಇನ್ಫಾರ್ಮೇಶನ್ ಅನ್ನ ಇನ್ ಡೀಟೇಲ್ ಆಗಿ ನಾವು ಕೊಡ್ತಾ ಹೋಗ್ತಾ ಇದ್ದೀವಿ. ಫೈನ್. ಕಾನೂನು ಅಡಿಯಲ್ಲಿ ಮತಾಂತರವನ್ನ ಹೇಗ್ ತರ್ಬೋದು? ಮತಾಂತರಕ್ಕೆ ಜಿಲ್ಲಾಧಿಕಾರಿಯ ಅನುಮತಿಯನ್ನೇ ಪಡಿಬೇಕಾಗುತ್ತೆ, ಅದೇ ಫೈನಲ್ ಆಗುತ್ತೆ. ಅಕಸ್ಮಾತ್ ಮತಾಂತರ ಬಯಸುವವರು ಫಸ್ಟ್ ಜಿಲ್ಲಾಧಿಕಾರಿಗೆ ನೀವೊಂದು ಅರ್ಜಿಯನ್ನ ಕೊಡ್ಬೇಕಾಗತ್ತೆ, ಈ ತರ ನನಗೆ ಇಚ್ಛೆ ಇದೆ ಅಂತ ಹೇಳಿ, ಮತ್ತು ಕಾರಣಗಳನ್ನು ಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ಜಿಲ್ಲಾಧಿಕಾರಿಯ ಅನುಮತಿಯೇ ಫೈನಲ್ ಆಗುತ್ತೆ. ಇದು ಕಾನೂನು ಅಡಿಯಲ್ಲಿ ಮತಾಂತರ ಹೇಗೆ? ಈಗ ಸರ್ಕಾರ ಅದನ್ನ ತಡಿಬೇಕು ಅಂತ ಹೇಳ್ಬಿಟ್ಟು ತಂದಿರೋದು. ಈಗ ಈಸಿಯಾಗಿ ಕೆಲವರು ಆಮಿಷ ಒಡ್ತಾರೆ ಅಥವಾ ಒಂದಿಷ್ಟು ದುಡ್ಡು ಕೊಟ್ಬಿಟ್ರೆ ಆಗ್ಬಿಡ್ತಾರೆ. ಹಾಗಾಗಿ ಹಾಗಾಗಬಾರ್ದು ಅಂತ ಹೇಳಿ ಕಾನೂನು ಅಡಿಯಲ್ಲಿ ಇದನ್ನ ಮಾಡ್ಬೇಕಾಗತ್ತೆ. ಇನ್ನು ಮತಾಂತರದ ಬಗ್ಗೆ 30 ದಿನಗಳ ಒಳಗೆ ಏನಾದ್ರೂ ಆಕ್ಷೇಪಣೆ ಬರುತ್ತಾ ನೋಡ್ಬೇಕು. ಫಸ್ಟು ತನಗೆ ಇಚ್ಛೆ ಇದೆ ಅಂತ ಡಿಸಿಗೆ ಒಂದು ಅಪ್ಲಿಕೇಶನ್ ಕೊಡ್ಬೇಕಾಗತ್ತೆ. ಸೊ ಅದಕ್ಕೆ ಕಾರಣಗಳು ಸಕಾರಣಗಳು ಇದ್ರೆ ಅದನ್ನ ಡಿಸಿ ಕನ್ಸಿಡರ್ ಮಾಡ್ತಾರೆ. 30 ದಿನಗಳ ಒಳಗಾಗಿ ಆಕ್ಷೇಪಣೆ ಬಂದ್ರೆ ವಿಚಾರಣೆಯನ್ನ ನಡೆಸ್ತಾರೆ. ಅಕಸ್ಮಾತ್ ಏನು ಅದಕ್ಕೆ ಅಬ್ಜೆಕ್ಷನ್ ಬಂದಿಲ್ಲ ಅಂತಂದ್ರೆ ಸೊ ಮತಾಂತರ ಆಗ್ಬಹುದು. ಅಕಸ್ಮಾತ್ ಏನಾದ್ರೂ ತಪ್ಪು ಕಂಡು ಬಂದಲ್ಲಿ ಡಿಸಿನೇ ಕಾನೂನು ಕ್ರಮವನ್ನ ಕೈಗೊಳ್ತಾರೆ. ಆ ವ್ಯಕ್ತಿ ಮೇಲೆ ಯಾರು ಅರ್ಜಿ ಹಾಕಿರ್ತಾರೆ ಮತಾಂತರ ಆಗ್ಬೇಕು ಅಂತ ಹೇಳಿ ಅವರೇ ಫೈನಲ್ ಆಗಿ ಒಂದು ಡಿಸಿಷನ್ ಅನ್ನ ತಗೊಳ್ತಾರೆ. ಇದು ಕಾನೂನು ಅಡಿಯಲ್ಲಿ ಮತಾಂತರ. ಇನ್ನು ಒತ್ತಾಯದ ಮತಾಂತರಕ್ಕೆ ಶಿಕ್ಷೆ ಏನು? ಬಲವಂತದ ಮತಾಂತರಕ್ಕೆ 3ರಿಂದ 5 ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಬಹುದಾಗುತ್ತೆ. ಬಲವಂತದ ಮತಾಂತರಕ್ಕೆ ಜೈಲು ಶಿಕ್ಷೆ ಜೊತೆಯಲ್ಲಿ ಸುಮಾರು 25,000ದಷ್ಟು ದಂಡವನ್ನು ಕೂಡ ವಿಧಿಸಬಹುದಾಗುತ್ತೆ. ಅಪ್ರಾಪ್ತ ಬುದ್ಧಿಮಾಂದ್ಯರು ಯಾರಿರ್ತಾರೆ, ಸೊ ಮತಾಂತರಕ್ಕೆ 3ರಿಂದ 10 ವರ್ಷ ಅಂತವ್ರನ್ನೇನಾದ್ರು ಮಾಡಿದ್ರೆ ಜೈಲು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಇನ್ನು ಅದಕ್ಕೆ 3ರಿಂದ 10 ವರ್ಷ ಜೈಲು ಶಿಕ್ಷೆ ಜೊತೆಗೆ 50,000 ರೂಪಾಯಿದಷ್ಟು ಒಂದು ಫೈನ್ ಅನ್ನು ಕೂಡ ಕಟ್ಟಬೇಕಾಗುತ್ತೆ. ಮತಾಂತರಕ್ಕೆ ಬಲಿಯಾದವರಿಗೆ 5 ಲಕ್ಷದವರೆಗೆ ಪರಿಹಾರವನ್ನು ಕೂಡ ಅವ್ರು ಕೊಡ್ಬೇಕಾಗತ್ತೆ. ಇದು ಬಲವಂತದ ಮತಾಂತರ ಮಾಡಿದ್ದು ಗೊತ್ತಾದ್ರೆ, ಒತ್ತಾಯ ಅಲ್ಲಿ ಒತ್ತಾಯ ಅಂದ್ರೆ ಫೋರ್ಸ್ಫುಲಿ ಮಾಡಿದ್ರೆ. ಇನ್ನು ಆಪಾದನಿಂದಲೇ 5 ಲಕ್ಷ ಪರಿಹಾರವನ್ನ ವಸೂಲಿ ಮಾಡ್ಬಿಟ್ಟು ಅವ್ರಿಗೆ ಕೊಡ್ತಾರೆ. ಪುನರಾವರ್ತನೆ ಅಪರಾಧಕ್ಕೆ 5 ವರ್ಷ ಜೈಲು ಶಿಕ್ಷೆ. ರಿಪೀಟ್ ಮಾಡ್ತಾ ಇದ್ರೆ ಈ ತರ ಯಾರಾದ್ರೂ ಒತ್ತಾಯ ಮಾಡೋದು ಅಥವಾ ಆಮಿಷಗಳನ್ನ ಒಡ್ಡಿ ಆ ತರ ಮಾಡಿದ್ರೆ, ರಿಪೀಟೆಡ್ಲಿ ಮಾಡಿದ್ರೆ 2 ಲಕ್ಷ ದಂಡವನ್ನು ಕೂಡ ವಸೂಲಿ ಮಾಡ್ತಾರೆ. ಅದು 5 ಲಕ್ಷ ತನಕನೂ ಆಗಬಹುದು, ಹೇಳಕ್ಕಾಗಲ್ಲ. ಇನ್ನು ಮತಾಂತರದ ಉದ್ದೇಶದ ಮದುವೆ ಕೂಡ ಅಸಿಂಧು. ಕೆಲವರು ಉದ್ದೇಶಪೂರ್ವಕವಾಗಿ ಬೇರೆ ಧರ್ಮದವರನ್ನ ಏನ್ ಮದುವೆ ಆಗ್ತಾರೆ ಮತಾಂತರ ಮಾಡಬೇಕು ಅಂತ, ಸೊ ಅದು ಕೂಡ ಅಸಿಂಧು ಆಗುತ್ತೆ. ಖುದ್ದು ನ್ಯಾಯಾಲಯವೇ ಅದನ್ನ ಅಸಿಂಧುಗೊಳಿಸುತ್ತೆ. ಇದೆಲ್ಲ ಒತ್ತಾಯ ಮಾಡ್ಬಿಟ್ಟು ಫೋರ್ಸ್ಫುಲಿ ಮಾಡ್ತಾರಲ್ಲ, ಅದು ಧಾರ್ಮಿಕ ಸ್ವಾತಂತ್ರ್ಯ ಕಸಿದು ಮತಾಂತರ ಮಾಡೋದು, ಇದು ಕೂಡ ಒತ್ತಾಯ ಮಾಡ್ಬಿಟ್ಟು ಫೋರ್ಸ್ಫುಲಿ ಮಾಡುವಂತ ಮತಾಂತರ ಆಗುತ್ತೆ. ಇನ್ನು ತಪ್ಪು.